ಪಲ್ಲೆ ದಾದ?
ಕಾಪಿನ ಬಾಕಿ ಕಡಪ ತಾಲೂಕು ಕೊಕ್ಕಡದಲ್ಲಿ. ನಾವು 10-15 ವರ್ಷದಿಂದ ನಾವಲ್ಲಿ ಕೂಲಿ ಮಾಡ್ಕೊಂಡು 2019ರಲ್ಲಿ ಮನೆ ಕಟ್ಟೋಕ್ಕೆಲ್ಲ 20ರಲ್ಲಿ ಒಂದು ಕಟ್ಟೋಕ್ಕೆಲ್ಲ ನಾಲ್ಕು ಮನೆ ಒಂದೇ ಥರದಾಗಿದೆ. ಮೂರು ಮನೆಗೆ ಮನೆ ಸರಿ ಕೊಟ್ಟು ನಂಬರ್ ಕೊಟ್ಟೆ, ನಮಗೆ ಕೊಡಲಿಲ್ಲ. ಯಾಕೆ ಸರ್? ಯಾರೋ ನೋಟಿಸ್ ಹಾಕ್ಯಾರ.
ಇಲ್ಲಿ ಕಡಬ, ಕಡಬನ?
ಹಾಂ.
ಕಡಬ ತಾಲೂಕು.
ಕಡಪ ತಾಲೂಕು, ಕೌಕ್ರಾಡಿ ಗ್ರಾಮ, ಕಾಪಿನ ಬಾಕು, ಕೊಕ್ಕಡ. ಆವತ್ತಿಂದ ಇವತ್ತು ನಮ್ಮ ಕರೆಂಟ್ ಗಿರಂಟ್, ಆಧಾರ ಕಾರ್ಡ್, ರೇಷನ್ ಕಾರ್ಡು, ಓಟಿಂದು ಸೇರೋಕ್ಕೆ ಒಂದು ಬಾರ್ ಒಂದು ಮನೆ ನಂಬರ್ ಸಮೇತ ಕೊಟ್ಟಿದ್ದಾರೆ. ನಾವು ನಾಲ್ಕೈದು ಜನ ತೊಗೊಂಡು ಸೊಸೈಟಿಗೆಲ್ಲ ಹಾಲೆಲ್ಲ ಹಾಕ್ತಾಯಿದ್ವಿ. 13 ಎಲ್ಲ ಸೇರಿ ಎಲ್ಲ ಅದು ಮಾಡಿ ಇಟ್ಟಾರೆ. ಒಂದು ವರ್ಷದಿಂದ ಎಲ್ಲ ಆಫೀಸ್ಗೆಲ್ಲ ಅರ್ಜಿ ಕೊಟ್ಟಾಯ್ತು. ಬೆಂಗಳೂರು, ಬೆಂಗಳೂರು ಲೋಕಾಯುಕ್ತ, ಹೈಕೋರ್ಟಿಗೆಲ್ಲ, ಉಬಾರು ಪೊಲೀಸ್ಗೆಲ್ಲ ಕೊಟ್ಟಾಯ್ತು. ಮಂಗಳೂರಲ್ಲಿ ಯಾರು ಕೊಟ್ಟರು ಇವತ್ತು ತನಕ ನಮಗೆ ಏನಂತ ಕೇಳೋರು ಯಾರಿಲ್ಲ.
ಅಲ್ಲ, ಅದು ಸರ್ಕಾರಿ ಜಾಗನಾ?
ಸರ್ಕಾರಿ ಜಾಗನೇ.
ಫಾರೆಸ್ಟಾ?
ಫಾರೆಸ್ಟ್ ಇದು. ಅಲ್ಲಿಂದ ಒಂದು 3000 ಚಿಲ್ಲರೆ ಎಕರೆ ಗೌರ್ಮೆಂಟು 120 ಊರಲ್ಲಿ ಇದೆ. ನಾವಿರೋದು 219 ಸರ್ವೆ ನಂಬರ್. ಅಂಬೋಡಿ ಅನ್ಭವನು ಒಂದು 50, 60, 100 ವರ್ಷ ಅಂತಂಗೆ ಅವನ ಅನುಭವದಲ್ಲಿ ಎತ್ತಿದ್ದ ಜಾಗ ಅದು. ನಾವೆಲ್ಲ ಒಂದೇ ಕಡೆ ಕೂಲಿ ಮಾಡ್ಕೊಂಡು, ಅಲ್ಲೆಲ್ಲ ಕೂಲಿ ಮಾಡ್ಕೊಂಡು ಬಾಡಿಗೆ ಕಟ್ಟಾಗಲ್ಲ ನಮ್ಮ
ಎಕರೆ ಜಮೀನಿದೆ. ಇದು ಅಂಬೋಡಿಯಿಂದ 2012ರಲ್ಲಿ ಹೈದರಾಬಾದ್ ತಗೊಂಡ ನಂತರ 2012ರಿಂದ ಅಲ್ಲೇ ಇದ್ದರು. ಆ ಸಣ್ಣ ಮನೆ ಕಟ್ಟಿಕೊಂಡಿದ್ದರು. ಆದರೆ ಅದಕ್ಕೆ ಯಾರೂ ಡೋರ್ ನಂಬರನ್ನು ಕೊಟ್ಟಿರಲಿಲ್ಲ. 2020ರಿಂದ 21 ಹೊತ್ತಿಗೆ ಮನೆ ಕಟ್ಟಿದ್ದಾರೆ. ಅದರಲ್ಲಿ 94C ಅಲ್ಲಿ ಅಡಿಯಲ್ಲಿ ಅರ್ಜಿ ಹಾಕಿದ್ದಾರೆ.
ಬಾಕಿಯವರಿಗೆ ಆಗಿದೆ.
ಅಲ್ಲ, ಇವರು ಅರ್ಜಿ ಹಾಕಿದ್ದಾರೆ. ಅರ್ಜಿ ಅಲ್ಲ, ಇವರು ಹಾಕಿದ್ದಾರೆ.
ನೀವು ಹಾಕಿದ್ರಾ ಅರ್ಜಿ?
ಆದರೆ ಇವರಿಗೆ ಮಾತ್ರ ಕೊಟ್ಟಿಲ್ಲ.
ಕೊಡಲಿಲ್ಲ, ಮಂಜೂರು
ಇವರಿಗೆ ಕೊಟ್ಟಿಲ್ಲ. 2015ರ ಹಿಂದಕ್ಕೆ ವಾಸವಾಗಿರುವುದಿಲ್ಲ ಎಂಬುದನ್ನು ಕೊಟ್ಟಿದ್ದಾರೆ. ಅವು ಉಳಿದವರೆಲ್ಲ ಅವರಿಗೆಲ್ಲ ಆಗಿದೆ.
ಅವ್ರಿಗೆ ಮಂಜೂರು.
ಏಕೈಕಿ ಮತ್ತೆ ಇನ್ನೊಂದು ಹೇಳ್ತೀನಿ ಸರ್, ಒಂದು ನಿಮಿಷ ಅದ ಕೇಳಿ ಮಾತಾಡಿ ಸರ್, ನಾನು ಹೇಳ್ತೀನಿ. ತಿರ್ಗಾ ಏನಾಗಿದೆ ಅಂತ ಹೇಳಿದ್ರೆ ಸರ್, ಇವರು ರೇಣುಕಾರ, ಇವರ ಮಗಳು. ಈ ಮಗಳ ಹೆಸರಲ್ಲಿ ಮನೆ ನಂಬರ್ ಇಲ್ಲ, ಯಾವುದೂ ಇಲ್ಲ. ಮನೆ ಕಟ್ತಾ ಇದ್ದಾರೆ ಅಂತ ಹೇಳಿ ಇದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿಯಲ್ಲಿ ಹೈಕೋರ್ಟಿಗೆ
ಮಾಡ್ತಾರಂತೆ.
ಅಶೋಕ್ ಆಚಾರ್ಯ ಅಂತ ಅರ್ಜಿ ಹಾಕಿದ್ದಾರೆ. ರೇಣುಕಾ ಆಧಾರ್ ಕಾರ್ಡ್ ಇಲ್ಲ, address
ಅವ್ರಿಗೇನು ಇವರ ಮೇಲೆ Ashok ಆಚಾರ್ಯ ಇವರ ಮೇಲೆ ಏನಿದೆ?
ಏನಿಲ್ಲ.
ಅಲ್ಲ, ಅರ್ಜಿ ಹಾಕ್ಲಿಕ್ಕೆ ಕಾರಣ ಏನು?
ಕಾರಣ ಇನ್ನೂ ಹೇಳ್ತೀನಿ ಸರ್. ಈ ರೇಣುಕಾ ಎ ಸಿ ಕುರಿಯ ಮನೆಯಲ್ಲಿ ವಾಸವಾಗಿದ್ದರು.
ಬೇಗ ಬೇಗ ಹೇಳಿ.
ಎ ಸಿ ಕುರಿಯ ಮನೆಯಿಂದ ಹೊರಗೆ ಬರುವಾಗ ಹೇಳಿದ್ರು, ನಿಮ್ಮನ್ನು ಇಲ್ಲಿ ವಾಸ ಮಾಡಲಿಕ್ಕೆ ಬಿಡಲ್ಲ ಅಂತ ಹೇಳಿದ್ರು.
ಯಾರು, ಅಶೋಕ?
ಎ ಸಿ ಕುರಿಯರು. ಎ ಸಿ ಕುರಿಯೊಟ್ಟಿಗೆನೆ ಇವರು. ಅದಕ್ಕೆ ಇವ ಹಾಕಿರೋದು. ಈಗ ಹಾಕುವಾಗ ಅಡ್ರೆಸ್ ಆದರೂ ಬೇಕಲ್ಲ ಸರ್? ಯಾವುದೇ ಅಡ್ರೆಸ್ ಇಲ್ಲ, ಆಧಾರ್ ಕಾರ್ಡ್ ಯಾವುದೂ ಇಲ್ಲ. ಸರಿ, ಕೋರ್ಟಿಂದ ಏನೋ ಇದನ್ನು ತನಿಖೆ ಮಾಡಿ ಕ್ರಮ ಕೈಗೊಳ್ಳೋದು ಕೊಟ್ಟರು. DC ಕೊಟ್ಟರು. DC ಹೊಡೆದು ಹಾಕಿಸಿ ಅಂತ ಹೇಳಿದ್ರು. ಆದರೆ ಹೊಡೆದು ಹಾಕಿರೋ ಮನೆ ರಾಧಮ್ಮ.
ಕರೆಂಟ್ ಬಿಲ್ ಇದೆ. ಫಸ್ಟ್ ನಮಗೆ ಗೊತ್ತಿರಲ್ಲ. ಆ ನಂತರ ಇವರಿಗೆ ಯಾರು ಕರೆಂಟ್ ಕೊಟ್ಟರು ಕೇಳಿದೆ. ಆವಾಗ ಬೆಳಕು ಯೋಜನೆಯಲ್ಲಿ ಕೊಟ್ಟಿರೋದು. RTIಯಲ್ಲಿ ತಗೊಂಡ ನಾನು ಯಾರ ಮನೆಯನ್ನು ಕಡಬ ಮೆಸ್ಕಾಂ ಅವರು ಬಂದು ವಿದ್ಯುತ್ ಸಂಪರ್ಕ ಕಟ್ ಮಾಡಿದಂತೆ ರಾಧಮ್ಮನ ಮನೆಯನ್ನು. ರಾಧಮ್ಮನಿಗೆ ಇವ್ರಿಗೆ ಏನು ಸಂಬಂಧ? ಈ ರೇಣುಕೆ ಇಲ್ಲವೇ ಇಲ್ಲ ಅಲ್ಲಿ ಜಾಗದಲ್ಲಿ.
ಕೇಸು ರೇಣುಕರ ಮೇಲೆ ಹಾಕಿ.
ರೇಣುಕಾ ಮೇಲೆ ಮನೆ ಹೊಡೆದು ಹಾಕಿರೋ ರಾಧಮ್ಮನವರು. ಇದು ಹೇಳಿದ್ರೆ ನಮ್ಮ ಅರ್ಥ ಅಧಿಕಾರಿಗಳ ಅರ್ಥ ಆಗ್ತಾ ಇಲ್ಲ.
ರೇಣುಕಾ ಅವರ ಮೇಲೆ ಕೇಸ್ ಇದ್ದು ರಾಧಮ್ಮ ಅಲ್ಲೇ ಇದ್ದು ಕಾಣ್ತಾರೆ.
ಎಲ್ಲಿ?
ರೇಣುಕಾ ಆ ಮನೆಯಲ್ಲಿ ಇದ್ರ?
ಇಲ್ಲ, ರಾಧಮ್ಮ ಇಲ್ಲ, ಅವರು ಬಾಡಿಗೆ ಮನೆಯಲ್ಲಿದ್ದು. ಅವ್ರ ಬಾಡಿಗೆ ಮನೆ.
ತಹಸೀಲ್ದಾರ್ ಕೊಡಪ್ಪ.
ಇದಕ್ಕೆ ಇವಾಗ
ಕಡಬ ತಾಲೂಕಿನ ಕೌಕ್ರಾಡಿ ಗ್ರಾಮದ ರಾಧಮ್ಮ ದಂಪತಿಗಳು ಸುಮಾರು 10 ದಿವಸ, 14 ದಿವಸದಿಂದ
14 ದಿನ ಆಗ್ತದೆ. ಅತ್ತೇನು
ಪುತ್ತೂರು ತಾಲೂಕು ತಹಸೀಲ್ದಾರರು ಮತ್ತು ಅಸಿಸ್ಟೆಂಟ್ ಕಮಿಷನರ್ ಕಚೇರಿಯ ಮುಂದೆ ಧರಣಿಯನ್ನು ಕೂತಿದ್ದಾರೆ. ನಾನು ಅದು ನನ್ನ ವಿಧಾನಸಭಾ ಕ್ಷೇತ್ರದಿಂದ ಹೊರಗೆ ಬರುವಂಥ ವಿಧಾನಸಭಾ ಕ್ಷೇತ್ರ. ನಾನು ಮೊನ್ನೆ ವಿಚಾರಣೆ ಮಾಡುವಾಗ ಅಧಿಕಾರಿಗಳು ಇದಕ್ಕೆ ಕ್ರಮ ತಗೊಳ್ತೇವೆ, ಅದನ್ನು ವಿಚಾರಣೆ ಮಾಡಿದ್ದೀವಿ ಅನ್ನೋ ಒಂದು ಮಾಹಿತಿ ನನಗೆ ಬಂದಿತ್ತು. ಆ ಪ್ರಕಾರ ನಾನು ಅವರನ್ನು ಭೇಟಿಯಾಗಲಿಲ್ಲ. ಇವತ್ತು ಕೂಡ ನಾನು ಬರುವಾಗ ಈ ಮರದ ಕೆಳಗೆ ಕೂತಿದ್ದಾರೆ. ನಾಳೆಯಿಂದ ನಾವು ಉಪವಾಸ ಮಾಡುವ ಮುಖಾಂತರ ನಮ್ಮ ಬೇಡಿಕೆಯನ್ನು ಇಡ್ತೇವೆ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ನಾನು ಇವತ್ತು ಅವರು ಬಂದು ಭೇಟಿ ಮಾಡಿದ್ದೀನಿ. ಅವರ ಏನು ಬೇಡಿಕೆ ಇದೆ, ಅವರ ನೋವನ್ನು ನಾನು ಕೇಳಿದ್ದೇನೆ. ಅವರ ವಾಸವಿರುವಂಥ ಸ್ಥಳವನ್ನು ಸರ್ಕಾರಿ ಅಧಿಕಾರಿಗಳು ಕೋರ್ಟ್ ಆದೇಶ ಇದೆ ಎನ್ನುವ ಒಂದು ಮಾಹಿತಿ ಪ್ರಕಾರ ಅದನ್ನು ಪೂರ್ತಿ ನೆಲಸಮ ಮಾಡಿದ್ದಾರೆ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಕೋರ್ಟ್ ಆದೇಶವೂ ಇದೆ. ಅವರ ಬೇಡಿಕೆ, ಅವರ ವಿಚಾರ ಏನಂತ ಹೇಳಿದ್ರೆ, ಕೋರ್ಟ್ ಆದೇಶ ಇರುವಂಥದ್ದು ಇನ್ನೊಬ್ಬರ ಮನೆ ಇನ್ನೊಂದು ಹೆಸರಲ್ಲಿದೆ, ಮನೆ ಇರುವಂಥದ್ದು ಇನ್ನೊಂದು ಹೆಸರಲ್ಲಿ. ನನಗೆ ಇವತ್ತಿನವರೆಗೆ 20 ವರ್ಷದಿಂದ ಆ ಜಾಗದಲ್ಲಿ ನಾನು ವಾಸ ಮಾಡ್ತಾ ಇದ್ದೇನೆ. 94C ಅರ್ಜಿ ಕೊಟ್ಟಿದ್ದೀನಿ, ಅದನ್ನು ತಿರಸ್ಕೃತ ಅಂತ ಹೇಳಿದ್ದಾರೆ. ನನಗೆ ಬಾಕಿಯವರಿಗೆಲ್ಲ ಆ ಭಾಗದಲ್ಲಿ ಹತ್ತಿರ ಮನೆಯವರಿಗೆ 94C ಮಾಡಿಕೊಟ್ಟಿದ್ದಾರೆ, ನನಗೆ ಮಾಡಿಕೊಡಲಿಲ್ಲ. 20 ವರ್ಷದಿಂದ ಬೇರೆ ಬೇರೆ ಕಚೇರಿಗಳಿಗೆ ನಾನು ಅಲೆದಾಡಿದ್ದೀನಿ, 94Cಗಾಗಿ ಮಾಡಿಕೊಡಲಿಲ್ಲ. ಬೇರೆ ಬೇರೆ ಜನಪ್ರತಿನಿಧಿಗಳ ಹತ್ರ ಕೂಡ ಮನೆಗೆ, ಅವರ ಮನೆ ಬಾಗಿಲಿಗೆ ಹೋಗಿದ್ದೀನಿ, ನನಗೆ ಆಗಲಿಲ್ಲ ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರೆ. ಅದರ ಬಗ್ಗೆ ನಾನು ಏನು ಹೇಳಲಿಕ್ಕೆ ಹೋಗುವುದಿಲ್ಲ. ಇವತ್ತು ನಮ್ಮ ವಿಧಾನಸಭಾ ಕ್ಷೇತ್ರದ ನಮ್ಮ ತಾಲೂಕು ಕಚೇರಿ ಎದುರುಗಡೆ ಕೂತಿರುವಂಥ ಬಡ ಕುಟುಂಬಗಳಿದ್ದಾವೆ. ಅವರ ನೋವಿಗೆ ಸ್ಪಂದನೆ ಮಾಡುವಂಥದ್ದು ನಮ್ಮ ಧರ್ಮ. ಅವರ ಹತ್ರ ಮಾತುಕತೆ ಮಾಡಿದ್ದೀನಿ, ಅಧಿಕಾರಿಗಳಿಗೆ ಈಗ ಕರೆ ಮಾಡಿದ್ದೀನಿ, ಯಾರೂ ಕೂಡ ಕರೆಯನ್ನು ಸ್ವೀಕಾರ ಮಾಡ್ತಾ ಇಲ್ಲ. ನಾಳೆ ಸೋಮವಾರ ಇದೆ. ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳನ್ನು ಕರೆದು ಅವ್ರಿಗೆ ಹೇಗೆ 94Cಯಲ್ಲಿ ಅವರ ಜಾಗವನ್ನು, ಅವರು ವಾಸಿಸುವಂಥ ಅಡಿ ಜಾಗವನ್ನು ಅವರಿಗೆ ಮಾಡಿಕೊಡುವಂಥ ಪ್ರಯತ್ನವನ್ನು ಮಾಡ್ತೇವೆ. ಮತ್ತು ಅವರಿಗೆ ಮನೆ ಕಟ್ಟಲಿಕ್ಕೆ ಸರ್ಕಾರದಿಂದ ಒಂದು ಯೋಜನೆಯಲ್ಲಿ ಮನೆ ಕಟ್ಟಲಿಕ್ಕೆ ಕೂಡ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅನ್ನೋ ಒಂದು ವಿಚಾರಕ್ಕೆ ನಾವು ಬಂದಿದ್ದೇವೆ. ನಾಳೆ ಅಧಿಕಾರಿಗಳನ್ನು ಕರೆದು ಅದಕ್ಕೆ ಯಾರು ತಪ್ಪು ಮಾಡಿದರೆ, ಯಾರಾದರೂ ಅಧಿಕಾರಿಗಳು ತಪ್ಪಿ ತಪ್ಪು ಮಾಡಿದರೆ ಅವರ ಮೇಲೆ ಕ್ರಮವನ್ನು ತಗೊಳ್ಳುವಂಥ ಕೆಲಸವನ್ನು ಮಾಡ್ತೇವೆ. ಅಲ್ಲದೆ ಅವರಿಗೆ ಏನು ನ್ಯಾಯ ಸಿಗಬೇಕಾ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳ ಹತ್ರ ಮಾತಾಡುವ ಮುಖಾಂತರ ಆ ಬಡ ಕುಟುಂಬಕ್ಕೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತೇವೆ. ಅವರ ಹತ್ರ ಕೂಡ ಹೇಳಿದ್ದೀನಿ, ನೀವು ನಿಮ್ಮ ಉಪವಾಸ ಸತ್ಯಾಗ್ರಹವನ್ನು ವಾಪಸ್ ತಗೊಳ್ಳಿ, ನಿಮಗೆ ನ್ಯಾಯ ಕೊಡುವಂಥ ಕೆಲಸವನ್ನು ಮಾಡ್ತೀವಿ ಅಂತ ವಿಚಾರವನ್ನು ಹೇಳಿದ್ದೀನಿ. ಅವರು ನಾಳೆವರೆಗೆ ಕಾಯ್ತೀನಿ ಅನ್ನೋ ವಿಚಾರವನ್ನು ಹೇಳಿದ್ದಾರೆ. ಆ ಪ್ರಕಾರ ನಾಳೆ ಅಧಿಕಾರಿಗಳನ್ನು ಮಾತುಕತೆ ಮಾಡಿ ಅವರಿಗೆ ನ್ಯಾಯ ಕೊಡಿಸುವಂಥ ಕೆಲಸಕ್ಕೆ ಪ್ರಯತ್ನವನ್ನು ಮಾಡ್ತೇವೆ.